ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಕೂಡ ಅಪ್ಪನನ್ನು ಮತ್ತೆ ಲಾ ಪ್ರಾಕ್ಟೀಸ್ ಮಾಡಿಸೋದಕ್ಕೆ ಒಪ್ಸಿದಾರೆ. ಒಪ್ಸೋದೇನೋ ಒಪ್ಸಿದ್ರು, ಆದರೆ ಇದರಿಂದ ಒಂದು ದೊಡ್ಡ ಗಂಡಾಂತರ ಇದೆ ಅನ್ನೋದು ಖಂಡಿತ ಅವ್ರಿಗೆ ಗೊತ್ತಿರಲಿಲ್ಲ. ಹಾಗಿದ್ರೆ ಆ ಒಂದು ಗಂಡಾಂತರ ಕೊನೆಗೂ ಕೂಡ ಅಪ್ಪಳಿಸೇ ಬಿಡ್ತಾ? ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾರ್ಗವಿಗೆ ನನ್ನ ಅಪ್ಪನನ್ನು ಮತ್ತೆ ಕೋರ್ಟಲ್ಲಿ ನೋಡಬೇಕು, ಅವ್ರು ವಾದ ಮಾಡೋದನ್ನು ನೋಡಬೇಕು, ಅವ್ರು ಪ್ರಾಕ್ಟೀಸ್ ಮಾಡೋದನ್ನು ನೋಡಬೇಕು ಅನ್ನುವ ಆಸೆ ಇತ್ತು. ಆ ಒಂದು ಆಸೆಯನ್ನು ಫುಲ್ಫಿಲ್ ಮಾಡಿದ್ದು ಅರ್ಜುನ್. ಅರ್ಜುನ್ ತನ್ನ ಬರ್ಡೇ ದಿನ ಬೇಡಿಕೆ ಇಟ್ಟು ಕೊನೆಗೂ ಕೂಡ ರವೀಂದ್ರ ಭಟ್ಕಳ್ ಅವರನ್ನು ಮತ್ತೆ ಲಾ ಪ್ರಾಕ್ಟೀಸ್ ಮಾಡೋದಕ್ಕೆ ಒಪ್ಪಿಸ್ತಾರ. ತನ್ನ ಮಕ್ಕಳ ಖುಷಿಗೋಸ್ಕರ ಮುಂದೆ ಅಪಾಯ ಕಾದಿದೆ ಅನ್ನೋ ವಿಷಯ ಗೊತ್ತಿದ್ರು ಕೂಡ ರವೀಂದ್ರ ಭಟ್ಕಳ್ ಅವರು ಅದನ್ನು ಮುಚ್ಚಿಟ್ಟು ಲಾ ಪ್ರಾಕ್ಟೀಸ್ ಮಾಡೋದಕ್ಕೆ ಒಪ್ಕೋತಾರ. ಈ ಕಡೆ ರವೀಂದ್ರ ಭಟ್ಕಳ್ ಅವರೇನು ಲಾ ಪ್ರಾಕ್ಟೀಸ್ ಮಾಡೋದಕ್ಕೆ ಒಪ್ಕೊಂಡ್ಬಿಟ್ರು. ಆದರೆ ನಿಜಕ್ಕೂ ಕೂಡ ಇದು ಕೆಲವೊಂದು ಜನರ ಬುಡಕ್ಕೆ ಬೆಂಕಿ ಹಚ್ಚಿದಾಗಿತ್ತು. ಅದಕ್ಕೆ ಕಾರಣ ರವೀಂದ್ರ ಭಟ್ಕಳ್ ಅವರ ಚಾಟಿ ಏಟಿನಂಥ ಆ ಒಂದು ವಾದ, ದಕ್ಷ ನ್ಯಾಯ ಪ್ರಾಮಾಣಿಕ ವ್ಯಕ್ತಿ ಅಂತಕ್ಕಂಥದ್ದು. ನಿಜಕ್ಕೂ ಕೂಡ ರವೀಂದ್ರ ಭಟ್ಕಳ್ ಜಿ.ಪಿ. ಪಾಟೀಲ್ಗಿಂತ ಒಂದು ಹೆಜ್ಜೆ, ಒಂದು ಪಟ್ಟು ಹೆಚ್ಚು ಬುದ್ಧಿವಂತ ಅಂತಲೇ ಹೇಳ್ಬೋದು. ಅದೇ ಕಾರಣಕ್ಕೆ ಇಲ್ಲಿ ರವೀಂದ್ರ ಭಟ್ಕಳ್ ಅವರು ಜೆ.ಪಿಗಿಂತ ಒಂದು ಸ್ಟೆಪ್ ಮೇಲಿರ್ತಾರೆ. ಯಾಕಂದರೆ ಜಿ.ಪಿ. ಪಾಟೀಲ್ ಜಸ್ಟ್ ಬುದ್ಧಿವಂತ ಅಷ್ಟೇ, ಆದರೆ ದಕ್ಷ ಪ್ರಾಮಾಣಿಕ ಅನ್ನೋದ್ರಲ್ಲಿ ಝೀರೋ. ಆದರೆ ರವೀಂದ್ರ ಭಟ್ಕಳ್ ಅವರು ಹಾಗಲ್ಲ, ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರಾಮಾಣಿಕತೆಗೆ, ಸತ್ಯಕ್ಕೆ, ನ್ಯಾಯಕ್ಕೆ ಬೆಲೆ ಕೊಡ್ತಾರೆ. ಆ ಒಂದು ಗುಣನೇ ಇವತ್ತು ಎಲ್ಲರ ಬುಡಕ್ಕೂ ಕೂಡ ಬೆಂಕಿ ಹಚ್ಚಿರೋದು. ಅದೇ ಕಾರಣಕ್ಕೆ ರವೀಂದ್ರ ಅವರು ಮತ್ತೆ ಕೋರ್ಟ್ ಪ್ರಾಕ್ಟೀಸನ್ನು ಶುರು ಮಾಡಿದ್ದಾರೆ ಅನ್ನೋ ವಿಷಯ ಗೊತ್ತಾಗ್ತಿದ್ದಾಗೆ ಎಲ್ಲರೂ ಕೂಡ ಥರ ಥರ ಅಂತ ನಡುಕಿ ಹೋಗ್ತಿದ್ದಾರೆ. ಅದರಲ್ಲೂ ಜೆ.ಪಿ ಹಾಗೆ ಶಕ್ತಿಯನ್ನೇ ಆಟ ಆಡಿಸ್ತಕ್ಕಂಥ ಸೂತ್ರಧಾರಿ ಆ ಅನಾಮಿಕ ಲೇಡಿನೇ ಬೆಚ್ಚಿ ಬಿದ್ದಿದ್ದಾರೆ. ಅದೇ ಕಾರಣಕ್ಕೆ ಶಕ್ತಿಗೆ ಕಾಲ್ ಮಾಡಿದ್ದೆ, ನೋಡು ಶಕ್ತಿ, ಮತ್ತೆ ರವೀಂದ್ರ ಕೋರ್ಟಿಗೆ ಬರ್ತಾನಂತ, ನನ್ನ ಹಳೆ ಕೇಸ್ ಓಪನ್ ಆಗಿ ನನ್ನ ಬುಡಕ್ಕೆ ಬಂತು ಅಂದ್ರೆ ಖಂಡಿತವಾಗ್ಲೂ ನನ್ನ ಉಳಿಗಾಲ ಇರುವುದಿಲ್ಲ ಅಂತ ಹೇಳಿದಾಗ, ನೀನೇನು ಯೋಚನೆ ಮಾಡಬೇಡ ಮಾಡಬೇಡ. ಆ ರವೀಂದ್ರ ಇನ್ನೂ ಕೂಡ ಹಳೆ ಭಯದಿಂದ ಆಚೆ ಬಂದಿಲ್ಲ, ಇನ್ನೂ ಕೂಡ ಭಯ ಅವನಿಗೆ ಹಾಗೇನೇ ಇದೆ. ಅದೇ ಕಾರಣಕ್ಕೆ ಆ ಒಂದು ಫೈಲ್ನೇ ಅವನು ಇಟ್ಕೊಂಡಿಲ್ಲ. ನನ್ನ ಮಗ ಹೋಗಿ ಇಡೀ ಮನೆ ಹುಡ್ಕಾಡಿ ಬಂದಿದ್ದಾನೆ, ಆ ಫೈಲ್ ಸಿಗಲಿಲ್ಲ, ನೀನು ಯಾಕೆ ಯೋಚನೆ ಮಾಡ್ತೀಯಾ ಅಂತ ದಿನ ಬರುವುದೇ ಇಲ್ಲ ಅಂತ ಹೇಳಿ ಶಕ್ತಿ ಹೇಳ್ತಾರೆ. ಹೌದಾ, ಏನಾದರೂ ಒಂದು ಪಕ್ಷ ಅದು ನನ್ನ ಬುಡಕ್ಕೆ ಬಂದು ನನ್ನ ಕುತ್ತಿಗೆಗೆ ಬಂದು ಕೇಸ್ ರಿಓಪನ್ ಆಯಿತು ಅಂದ್ರೆ ಖಂಡಿತ ನಿಮ್ಮನ್ನು ಯಾರೂ ನಾನು ಉಳಿಸೋದಿಲ್ಲ. ಜಿ.ಪಿ ಕತೆ, ನಿನ್ನ ಕತೆ, ಇಬ್ಬರ ಕತೆಯನ್ನು ಕೂಡ ಮುಗಿಸ್ತೀನಿ ಅಂತ ಹೇಳ್ತಾರೆ.
ಒಂದು ಕ್ಷಣ ಅನಾಮಿಕಾ ಲೇಡಿ ಮಾತು ಕೇಳಿದಂತಹ ಶಕ್ತಿ ಹಾಗೆ ನಡುಗಿ ಹೋಗ್ತಾರೆ. ತದನಂತರ ಆ ರೀತಿ ಏನೂ ಆಗೋದಿಲ್ಲ, ನಾವಿದ್ದೀವಿ, ನೋಡ್ಕೋತೀವಿ, ನೀ ಯೋಚನೆ ಮಾಡಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ನಂತರ ಶಕ್ತಿ ಜೆಪಿ ಕರೆ ಮಾಡ್ತಾರೆ. ಜೆಪಿ ಕಾಲ್ ಮಾಡಿದ್ದ, ಏನು ಜೆಪಿ, ರವೀಂದ್ರ ಮತ್ತೆ ಕೋರ್ಟಿಗೆ ಬರ್ತದಾನ, ಏನಾದರೂ ಹಳೆ ಕೇಸ್ ರಿಓಪನ್ ಆಯಿತು ಅಂದರೆ ಏನೆಲ್ಲ ನಡೆದು ಹೋಗುತ್ತೆ ಅನ್ನೋ ವಿಷಯ ಗೊತ್ತಿದ್ಯಾ? ಅವತ್ತು ನನ್ನ ಹೆಂಡತಿ ಮಗ ಇಬ್ಬರು ಕೂಡ ಜೈಲ್ಗೆ ಹೋಗಬೇಕಾದ್ರೆ ನಾನು ಸುಮ್ಮನೆ ಕೂತಿದ್ದೆ, ಮಾತಾಡಲಿಲ್ಲ, ಏನೂ ಮಾಡಲಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ನನ್ನ ಕೈಗೆ ಕೋಳ ಬೀಳುತ್ತೆ ಅಂದಾಗ ನಾನು ಸುಮ್ಮನಿರ್ತೀನಿ ಅಂತ ಅನ್ಕೋಬೇಡ. ನನ್ನ ಕೈಗೆ ಕೋಳ ಬಿದ್ದರೆ, ನನ್ನ ಬುಡಕ್ಕೆ ಬಂದ್ರೆ ಖಂಡಿತವಾಗ್ಲೂ ನಿನ್ನ ಕತೆ ಕೂಡ ಮುಗಿಯುತ್ತೆ ಅನ್ನೋದನ್ನು ಮರಿಬೇಡ. ಎಲ್ಲರೂ ಕೂಡ ಅಂದ್ಕೊಂಡಿದ್ದಾರೆ ನನ್ನಿಂದ ನೀನು ಹಾಳಾಗಿದ್ಯಾ ಅಂತ. ಪಾಪ ಯಾರಿಗೂ ಕೂಡ ಗೊತ್ತಿಲ್ಲ ಕೋಟು ಹಾಕೊಂಡಿರೋ ರಿಯಲ್ ವಿಲ್ಲನ್ ನೀನೇ ಅನ್ನೋದು, ಕಳ್ಳನಾಯಕ ನೀನೇ ಅಂತಕ್ಕಂಥದ್ದು, ನೀನು ಮಹಾನ್ ಕುತಂತ್ರಿ ಅನ್ನೋ ವಿಷಯ ಪಾಪ ಯಾರಿಗೂ ಕೂಡ ಗೊತ್ತಿಲ್ಲ. ನೀನೇನಾದರೂ ನನ್ನ ಅರೆಸ್ಟ್ಗೆ ಕಾರಣ ಆಗಿಬಿಟ್ರೆ, ನನ್ನ ಅರೆಸ್ಟ್ ಆಗಿಬಿಟ್ರೆ ಖಂಡಿತ ಕೂಡ ನನ್ನ ಜೊತೆ ನಿನ್ನನ್ನು ಕೂಡ ಜೈಲಿಗೆ ಕರ್ಕೊಂಡು ಹೋಗ್ತೀನಿ. ನನ್ನ ಅಧಪತನ ಆಗಿ ನನ್ನ ಸಾಮ್ರಾಜ್ಯ ನೆಲಸಮ ಆಯಿತು ಅಂದರೆ ನಿನ್ನನ್ನು ಕೂಡ ನೆಲಸಮ ಮಾಡಿ ತೀರ್ತೀನಿ ಅಂತ ಹೇಳಿದ. ಇಲ್ಲಿ ಜೆಪಿ ಪಾಟೀಲ್ ನಿಂತಲ್ಲೇ ನಡುಕಿ ಹೋಗ್ತಾರೆ. ನೀನೇನು ಯೋಚನೆ ಮಾಡಬೇಡ ಶಕ್ತಿ, ನಾನಿದ್ದೀನಿ, ಎಲ್ಲವನ್ನ ಕೂಡ ನೋಡ್ಕೋತೀನಿ ಅಂತ ಜೆಪಿ ಹೇಳ್ತಾರೆ. ತದನಂತರ ಇಲ್ಲಿ ವಿಕ್ಕಿಯನ್ನ ಕೂಡ ಆಲ್ರೆಡಿ ಎಚ್ಚರಿಸಿದ್ದಾರೆ ಶಕ್ತಿ. ಮಗ್ನೆ, ನೀನು ಈಗ ಯೂತ್ ಲೀಡರ್ ಆಗ್ತಿದ್ಯಾ, ನಂತರ ಮಂತ್ರಿ ಆಗ್ತೀಯಾ, ಎಲ್ಲವನ್ನ ಕೂಡ ಅವರೇ ಮಾಡ್ತಾರೆ. ಯಾಕೆ ಏನು ಏನು ಪ್ರಶ್ನೆ ಮಾಡಿದೆ, ನಾನು ಹೇಳ್ದಾಗ ಮಾಡ್ಕೊಂಡು ಹೋಗು, ಅವ್ರಿಗೆ ಹೆಲ್ಪ್ ಮಾಡ್ಕೊಂಡು ಹೋಗು, ಮುಂದೊಂದಿನ ಅವ್ರು ಯಾರು, ಯಾಕೆ, ಏನು ಎಲ್ಲವೂ ಕೂಡ ನಿನಗೆ ಗೊತ್ತಾಗತ್ತೆ. ಈ ನಾಟಕನ ಹೀಗೆ ಮುಂದುವರಿಸೋ, ಜೊತೆಗೆ ಇಂಡೈರೆಕ್ಟಾಗಿ ಭಾರ್ಗವಿಗೆ ತೊಂದರೆ ಕೊಡೋಕೆ ಶುರು ಮಾಡ್ಕೋ, ಬಟ್ ನಾವೇ ಕೊಡ್ತಿದ್ದೀವಿ ಅನ್ನೋದು ಗೊತ್ತಾಗಕೂಡ್ದು ಅಂತ ಹೇಳಿ ವಿಕ್ಕಿಯನ್ನು ಎಚ್ಚರಿಸ್ತಿದ್ದಾರೆ. ಈ ಕಡೆ ವಿಕ್ಕಿ ಹಾಗೆ ಶಕ್ತಿ ಇಬ್ಬರು ಕೂಡ ಮಾತಾಡಬೇಕಿದ್ರೆ ಅದನ್ನು ಕೇಳಿಸ್ಕೊಂಡ್ಬಿಟ್ಲೇನೋ ರೀತು ಅಂತ ಅನ್ಕೋತಾರೆ. ಬಟ್ ರೀತು ಕೇಳಿಸ್ಕೊಂಡಿರೋದಿಲ್ಲ. ಜಸ್ಟ್ ಭಾರ್ಗವಿ ಬಗ್ಗೆ ಒಳ್ಳೆ ಮಾತಾಡ್ತಿದ್ರು ಅಂತಷ್ಟೇ ಅನ್ಕೋತಾಳೆ. ನಿಜಕ್ಕೂ ರೀತು ಮೊದಲಿನ ರೀತು ಆಗಿ ಉಳ್ಕೊಂಡಿಲ್ಲ, ಅವಳು ಪೂರ್ತಿಯಾಗಿ ಬದಲಾಗಿದ್ದಾಳೆ. ಭಾರ್ಗವಿ ಎಷ್ಟು ಒಳ್ಳೆ ಹುಡುಗಿ ಅನ್ನೋದು ರೀತು ಗೊತ್ತಾಗಿದೆ. ಒಳ್ಳೆಯವಳು ಅಂತ ಗೊತ್ತಾಗ್ತಿದ್ದ ಹಾಗೇನೆ ಅವಳು ಮಾಡಿರ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಕೂಡ ಈಗ ರೀತು ಒಳ್ಳೆದನ್ನೇ ನೋಡ್ತಿದ್ದಾಳೆ, ಒಳ್ಳೆದನ್ನೇ ಕಾಣ್ತಿದ್ದಾಳೆ. ತಾನು ಕೂಡ ಭಾರ್ಗವಿ ಥರನೇ ಆಗಬೇಕು, ಅಟ್ಲೀಸ್ಟ್ ಅವಳಲ್ಲಿ ಆಗದೆ ಇದ್ರೂ ಕಾಲು ಭಾಗನಾದರೂ ಆಗಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಿದ್ದಾಳೆ ರೀತು. ಇತ್ತ ಕಡೆ ಬೃಂದ ತನ್ನ ಜೆಪಿ ಮಾವನಿಗೋಸ್ಕರ ಒಂದು ಕೇಸ್ ತೊಗೊಂಡು ಬರ್ತಾಳೆ. ಆ ಕೇಸ್ ನಿಜಕ್ಕೂ ಕೂಡ ಅಷ್ಟು ಸೀರಿಯಸ್ ಆಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗೋದಿಲ್ಲ. ಈ ಕಡೆ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ವ್ಯಕ್ತಿ ಒಂದು ಮಗುವಿನ ಕಿಡ್ನಾಪ್ಗೆ ಕಾರಣ ಆಗಿದ್ದಾನೆ ಅಂತ ಹೇಳಿ ಆ ತಂದೆ ತಾಯಿ ಈತನ ಮೇಲೆ ಆರೋಪ ಮಾಡ್ತಿರ್ತಾರೆ. ಅದೇ ಕಾರಣಕ್ಕೆ ವ್ಯಕ್ತಿ ಜೆ.ಪಿ. ಪಾಟೀಲ್ ಬಳಿ ಬಂದು ಸಹಾಯವನ್ನು ಬೇಡ್ತಿದ್ದಾರೆ. ನೀವೇ ನನ್ನನ್ನು ಕಾಪಾಡಬೇಕು, ಕೂಲಿಗೆ ಅಂತ ಬಂದವರು ಇವತ್ತು ನನ್ನ ಮೇಲೇನೆ ಬ್ಲೇಮ್ ಮಾಡ್ತಿದ್ದಾರೆ, ದಯವಿಟ್ಟು ಇದರಿಂದ ನೀವೇ ನನ್ನನ್ನು ಬಚಾವ್ ಮಾಡಬೇಕು, ನನ್ನ ಮಾನ ಮರ್ಯಾದೆ ಇದೆ, ಅದೇ ಸಮಾಜದಲ್ಲಿ ನನ್ನ ಮರ್ಯಾದೆ ಹೋದರೆ ಖಂಡಿತ ಅದರಿಂದ ನಂಗೆ ತುಂಬಾ ತೊಂದರೆ ಆಗತ್ತೆ ಅಂತ ಹೇಳಿದಾಗ ಶಕುಂತಲ ಅವ್ರು ಬಂದು ಯಾವುದೇ ಕಾರಣಕ್ಕೂ ಈ ಕೇಸ್ ತಗೋಬೇಡ ಜೆಪಿ, ಯಾಕಂದರೆ ಇವನು ಸತ್ಯ ಹೇಳ್ತಿದ್ದಾನೆ ಅಂತ ಅನ್ನಿಸ್ತಾ ಇಲ್ಲ, ಕಣ್ಗಳಲ್ಲೇ ಕಾಣಿಸ್ತದೆ ಸುಳ್ಳು ಹೇಳ್ತಿದ್ದಾನೆ ಅಂತ. ಇವನು ಸತ್ಯನೇ ಹೇಳ್ತಿದ್ರೆ ನಿನ್ನ ಹತ್ರ ಯಾಕೆ ಬರಬೇಕಿತ್ತು, ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಿತ್ತಲ್ವಾ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೋದಿತ್ತು, ಅಲ್ಲಿ ಹೋದರೆ ಅದು ಇದು ಅಂತ ಕಿರಿಕಿರಿ ಶುರು ಮಾಡ್ತಾರೆ, ಅದೇ ಕಾರಣಕ್ಕೆ ಜೆಪಿ ಸರ್ ಹತ್ರ ಬಂದೆ ಅಂತ ಹೇಳ್ತಾರೆ. ಇಲ್ಲ, ನೀನು ಸುಳ್ಳು ಹೇಳ್ತಿದ್ಯಾ ಅನ್ನೋದು ಕ್ಲಿಯರ್ ಆಗಿ ಗೊತ್ತಾಗ್ತದೆ, ಮತ್ತೆ ಸಂಕಷ್ಟಕ್ಕೆ ಸಿಕ್ಕಾಕೋಬೇಡ ಜೆಪಿ, ಕೇಸನ್ನು ತಗೋಬೇಡ ಅಂತ ಹೇಳ್ತಾರೆ. ಆಗ ಬೃಂದ ಏನತ್ತ ಏನಜ್ಜಿ, ನಾವಾಗಲಿ ಮಾವಾಗಲಿ ಏನೇ ಮಾಡಿದ್ರು ಅದರಲ್ಲಿ ನಿಮಗೆ ತಪ್ಪೇ ಕಾಣಿಸುತ್ತೆ, ಆ ಭಾರ್ಗವಿ ಏನೇ ಮಾಡಿದ್ರು ಸರಿ ಅಲ್ವಾ, ಅವಳು ಮಾಡಿದ್ದಲ್ಲೇ ನ್ಯಾಯ ನೀತಿ ಧರ್ಮ ಅದೇ ಕಾಣಿಸುತ್ತಲ್ವಾ ನಿಮಗೆ ಅಂತ ಹೇಳಿದಾಗ, ಹೌದು, ಯಾಕಂದರೆ ಭಾರ್ಗವಿ ಏನೇ ಮಾಡಿದ್ರು ಅದರಲ್ಲಿ ಸತ್ಯ ಇರುತ್ತೆ, ಧರ್ಮ ಇರುತ್ತೆ, ನ್ಯಾಯ ಇರುತ್ತೆ ಅಂತ ಹೇಳ್ತಾರೆ. ಈ ಕಡೆ ತಗೊಳ್ಳಿ ಮಾವ, ನೀವು ಇವ್ರ ಮಾತೆಲ್ಲ ಕೇಳಬೇಡಿ ಅಂತ ಹೇಳಿ ಬೃಂದ ಹೇಳ್ತಿದ್ದಾಗ ಜೆಪಿ ಕೂಡ ಕೇಸನ್ನು ತೆಗೆದುಕೊಳ್ಳೋದಕ್ಕೆ ಒಪ್ಕೋತಾರೆ. ಆಗ ಅಮ್ಮ ಹೇಳೋದು ಒಂದೇ ಮಾತು, ಇವತ್ತು ಬೃಂದಾನ ನಂಬ್ಕೊಂಡು ಇಷ್ಟೆಲ್ಲ ಮಾಡ್ತಿದ್ಯಾ, ಒಂದಿನ ಬೃಂದಾನೇ ನಿನಗೆ ಸರಿಯಾಗಿ ಗೂಟ ಇಡ್ತಾಳೆ ಅಂತ ಹೇಳಿ ಎಚ್ಚರಿಕೆಯನ್ನು ಕೊಡ್ತಾರೆ. ತದನಂತರ ಆತ ಕಡೆ ರವೀಂದ್ರ ಅವರು ಅದೇ ತಂದೆ ತಾಯಿ ಕಳ್ಕೊಂಡಿರ್ತಕ್ಕಂತಹ ಆ ಮಗುವಿನ ವಿಷಯದಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ. ಅವರು ಪೊಲೀಸ್ ಅವ್ರ ಹತ್ರ ಹೋಗಿ ಕಾಲಿಟ್ಕೊಂಡು ಕೇಳ್ಕೊಂಡ್ರು, ಆ ಇನ್ಸ್ಪೆಕ್ಟರ ದುಡ್ಡು ಕೊಟ್ರೆ ಅಷ್ಟೇ ಕೇಸ್ ತಗೋತೀನಿ ಅಂದ್ಬಿಡ್ತಾರೆ. ಇದರಿಂದ ಸಹಾಯಕರಾದಂಥ ತಂದೆ ತಾಯಿಗೆ ಸಹಾಯವನ್ನು ಮಾಡುವುದಕ್ಕೆ ಆಪದ್ ಬಾಂಧವರಾಗಿ ಬರುವುದು ರವೀಂದ್ರ ಭಟ್ಕಳ್ ಅವರು. ನನ್ನ ಮಗಳಿದ್ದಾಳೆ, ನಿಮ್ಮ ಕೇಸ್ ತಗೋತಾಳೆ, ನಿಮ್ಮ ಮಗುವನ್ನು ಹುಡ್ಕೊಡ್ತಾಳೆ ಬನ್ನಿ ಅಂತ ಹೇಳಿ ತನ್ನ ಮನೆಗೆ ಅವರನ್ನು ಕರ್ಕೊಂಡು ಬರ್ತಾರೆ. ಈ ಕಡೆ ಅರ್ಜುನ ಇರ್ತಾರೆ. ಅರ್ಜುನ್ ಹತ್ರ ಎಲ್ಲ ವಿಷಯವನ್ನ ಕೂಡ ಪ್ರಸ್ತಾಪ ಮಾಡ್ತಾರೆ ರವೀಂದ್ರ ಭಟ್ಕಳ್ ಅವರು. ನಂತರ ಮೂರು ಮಕ್ಕಳು ಕಳೆದೋಗಿರೋ ವಿಷಯ ಗೊತ್ತಾಗತ್ತೆ, ಇಬ್ಬರು ಬೇರೆಯವರ ಮಕ್ಕಳಾಗಿರ್ತಾರೆ. ಈ ಒಂದು ಕೇಸಿನ ಸೀರಿಯಸ್ನೆಸ್ ನೋಡಿ ನಿಜಕ್ಕೂ ಕೂಡ ಅರ್ಜುನ ಹಾಗೆ ರವೀಂದ್ರ ಅವರೇ ಬೆಚ್ಚಿ ಬೀಳ್ತಾರೆ. ಅದರ ನಡುವೆ ಭಾರ್ಗವಿ ಕೂಡ ಬಂದು ಬಿಗ್ ಶಾಕ್ ಕೊಡ್ತಾಳೆ ರವೀಂದ್ರ ಅವ್ರಿಗೆ. ನಾನಾಗಲಿ ಅರ್ಜುನ ಆಗಲಿ ಕೇಸ್ ತಗೋತಾ ಇಲ್ಲ, ಈ ಕೇಸನ್ನು ನೀವು ತಗೋಬೇಕಾಗತ್ತೆ, ಯಾಕಂದರೆ ಈ ಕೇಸ್ ಸೀರಿಯಸ್ನೆಸ್ ಅಷ್ಟಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಎಕ್ಸ್ಪೀರಿಯನ್ಸ್ ಬೇಕಾಗತ್ತೆ, ನಾವು ನಿಮಗೆ ಅಸಿಸ್ಟೆಂಟ್ ಆಗಿರ್ತೀವಿ ಅಂತ. ಆ ತಂದೆ ತಾಯಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೆ ಕೊನೆಗೂ ರವೀಂದ್ರ ಅವರು ಕೇಸನ್ನು ತಗೋತಾರೆ, ನ್ಯಾಯ ಕೊಡಿಸೇ ಕೊಡಿಸ್ತೀನಿ ಅನ್ನೋ ಭರವಸೆಯನ್ನು ಕೂಡ ತಂದೆ ತಾಯಿಗೆ ಕೊಡ್ತಾರೆ. ಆಲ್ರೆಡಿ ಕೇಸಿನ ವಿಷಯದಲ್ಲಿ ತುಂಬಾ ಡೀಪ್ ಸ್ಟಡಿ ಮಾಡ್ತಿದ್ದಾರೆ ರವೀಂದ್ರ ಅವರು. ಅದೇ ಸಮಯದಲ್ಲಿ ಅರ್ಜುನ್ ಭಾರ್ಗವಿ ಬಂದು ರವೀಂದ್ರ ಅವರ ಷಷ್ಠಿಪೂರ್ತಿ ಸಮಾರಂಭದ ಬಗ್ಗೆ ಮಾತನಾಡ್ತಾರೆ. ಅದಕ್ಕೆ ಬೇಡ ಅಂತಾನೆ ರವೀಂದ್ರ ಅವರು ಹೇಳ್ತಾರೆ. ಯಾಕಂದ್ರೆ ಎರಡು ಕುಟುಂಬಗಳ ನಡುವೆ ಸಂಬಂಧ ಸರಿಯಿಲ್ಲ, ಇಂಥ ಸಮಯದಲ್ಲಿ ಇದೆಲ್ಲ ಬೇಕಿಲ್ಲ ಅಂತ. ಆದರೆ ಈ ಒಂದು ಸಮಾರಂಭದ ನೆಪ ಇಟ್ಕೊಂಡು ಎರಡು ಕುಟುಂಬಗಳನ್ನು ಒಂದು ಮಾಡುವ ಉದ್ದೇಶವನ್ನು ಹೊಂದಿದ್ವಿ ಅಂತ ಹೇಳಿ ಅರ್ಜುನ್ ಭಾರ್ಗವಿ ಹೇಳಿದಾಗ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸ್ತಾರೆ ರವೀಂದ್ರ ಅವರು. ಬೆಳಗ್ಗೆ ಆಗಿದೆ. ಬೆಳಗ್ಗೆ ಆಗ್ತಿದ್ದಾಗೇ ಜೆಪಿಗೂ ಕೂಡ ಗೊತ್ತಾಗಿದೆ ರವೀಂದ್ರನೇ ನನ್ನ ವಿರುದ್ಧ ಇರ್ತಕ್ಕಂಥ ಲಾಯರ್ ಅನ್ನೋದು. ಆಲ್ರೆಡಿ ಭಯ ಶುರುವಾಗಿದೆ. ಈ ಕಡೆ ಬೃಂದಾಗೂ ನಿಜಕ್ಕೂ ನಡುಕ ಶುರುವಾಗಿದೆ. Because ತನ್ನ ತಂದೆ ಎಷ್ಟರ ಮಟ್ಟಿಗೆ ಲಾಯರ್ ಅನ್ನೋದು ಆಕೆಗೂ ಕೂಡ ಗೊತ್ತದ. ಈ ಕಡೆ ಜೆಪಿಗೆ ತುಂಬ ಚೆನ್ನಾಗಿ ಗೊತ್ತದ ತನಗಿಂತ ದಕ್ಷ, ಪ್ರಾಮಾಣಿಕ, ಇಂಟೆಲಿಜೆಂಟ್ ಲಾಯರ್ ಅಂತಕ್ಕಂಥದ್ದು ರವೀಂದ್ರ ಅವರು. ಇತ್ತ ಕಡೆ ಬೆಳಗ್ಗೆ ಆಗ್ತಿದ್ದಾಗೆ ಅನ್ನಪೂರ್ಣ ಅವರು ತುಂಬ ಖುಷಿಯಿಂದ ತನ್ನ ಗಂಡನಿಗೆ ಪೂಜೆ ಮಾಡಿ ಆರತಿ ಕೊಟ್ಟು ಪ್ರೀತಿಯಿಂದ ಕಳುಹಿಸ್ಕೊಡ್ತಿದ್ರೆ ಅಪ್ಪನನ್ನು ಮತ್ತೆ ಕೋರ್ಟಲ್ಲಿ ನೋಡಿ ನಿಜಕ್ಕೂ ಕೂಡ ಕಣ್ಣೀರು ಹಾಕ್ತಿದ್ದಾರೆ ಭಾರ್ಗವಿ. ಅಪ್ಪನ ಆ ಒಂದು ಕನಸು ನನಸಾಗ್ತದೆ. Because ಅಪ್ಪನ ಕನಸು ಕೂಡ ಆಗಿತ್ತು ತನ್ನ ಮತ್ತೆ ವಾದ ಮಾಡಬೇಕು ಅನ್ನೋದು. ಬಟ್ ಸಮಯ ಪರಿಸ್ಥಿತಿಗೆ ಹೆದರಿದ್ರು ಅವರು. ಆದರೆ ಇವತ್ತು ತುಂಬ ಧೈರ್ಯವಾಗಿ ಮುನ್ನುಗ್ಗಿದ್ದಾರೆ. ಅಪ್ಪನನ್ನು ಮತ್ತೆ ಕೋರ್ಟಿನಲ್ಲಿ ನೋಡಬೇಕು, ವಾದವನ್ನು ನೋಡಬೇಕು ಅನ್ನೋ ಭಾರ್ಗವಿ ಆಸೆ ಇವತ್ತು ಕನಸು ನನಸಾಗದ, ಆಸೆ ಫಲಿಸದ ಅಂತಾನೆ ಹೇಳ್ಬೋದು. ಕೊನೆಗೂ ಇಲ್ಲಿ ಭಾರ್ಗವಿ ಬೃಂದ ಮತ್ತೆ ಕೋರ್ಟಿನಲ್ಲಿ ಎದುರು ಬದರಾಗ್ತಿದ್ದಾರೆ. ಜೆಪಿ ಹಾಗೆ ರವೀಂದ್ರ ಭಟ್ಕಳ್ ಕೂಡ ಕೋರ್ಟಿನಲ್ಲಿ ಎದುರು ಬದರಾಗ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಹತ್ರ ಬಂದು ಬೃಂದ, ಯಾಕಪ್ಪ ಈ ರೀತಿ ಕೇಸ್ ತಗೋಬೇಕಾಗಿತ್ತು, ಸುಮ್ಮನೆ ಇರಬಹುದಿತ್ತಲ್ವಾ ಅಂದಾಗ, ನೀನು ಎಂಥವಳು ಅಂತ ಗೊತ್ತು, ಸುಮ್ಮನೆ ನಿನ್ನ ಪಾಡಿಗೆ ನೀನಿದ್ರೆ ಒಳ್ಳೇದು ಅಂದಾಗ ಇಷ್ಟು ಅಹಂಕಾರ ಒಳ್ಳೇದಲ್ಲ ಭಾರ್ಗವಿ. ಜಸ್ಟ್ ಗೆದ್ದಿರೋದು ಒನ್ ಕೇಸ್ ಅಂದಾಗ ನಾನು ಗೆದ್ದಿರೋದು ಒಂದಾದರೂ ಸೋತಿರೋರು ಒಂದೇ ಕೇಸ್ ಸೋತಿರೋದು ಅನ್ನೋದನ್ನು ನೀನು ಕೂಡ ಮರಿಬೇಡ ಅಂತ ಟಕ್ಕರ್ ಕೊಡ್ತಾರೆ. ಕೊನೆಗೂ ಭಾರ್ಗವಿ ತಂದೆಯ ಹಾಗೆ ಜೆಪಿ ಪಾಟೀಲ್ ಇಬ್ಬರು ಕೂಡ ಎದುರು ಬದರಾಗಿದ್ದಾರೆ. ಕೊನೆಗೂ ರವೀಂದ್ರ ಅವರು ಮೇಲುಗೈ ಸಾಧಿಸಿದ್ದಾರೆ. ಕೇಸಲ್ಲಿ ಜಯಬೇರಿಯನ್ನ ಬಾರಿಸೋದ್ರ ಮುಖಾಂತರ ಮತ್ತೆ ಜೆಪಿಗೆ ಸೋಲಾಗ್ತದೆ. ಅದರ ಜೊತೆಗೆ ಅನಾಮಿಕ ಲೇಡಿ ಕೋರ್ಟ್ಗೆ ನುಗ್ಗಿ ರವೀಂದ್ರ ಅವರ ಕಥೆಯನ್ನು ಮುಗಿಸೋದಕ್ಕೆ ಮುಂದಾಗಿದ್ದಾರೆ. ಹೇಗಾಗತ್ತೆ ಇದು, ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.